ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಶುಕ್ರವಾರ ಆಷಾಢ ಅಮಾವಾಸ್ಯೆ ಇದೆ. ಆಷಾಢ ಅಮಾವಾಸ್ಯೆಗೆ ನಾನು ಪೂಜೆ ಮಾಡ್ತೀನಿ. ಹೋದ ವರ್ಷದಿಂದಲೂ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಒಳ್ಳೆಯದಾಗಿದೆ. ನನಗೆ ಲಾಸ್ಟ್ ಇಯರ್ ಮಾಡಿದೆ, ಅಂದರೆ ಒಂದು ತಿಂಗಳು ಫುಲ್ ಮಾಡಿದೆ ನಾನು. ಶುಕ್ರವಾರ ಅಂತ ಏನಿಲ್ಲ, ಒಂದು ತಿಂಗಳು ಆಷಾಢದಲ್ಲಿ ಫುಲ್ ಮಾಡಿದೆ. ನೋಡಿ, ಇದು ಧೂಪ ಒಂದು ಐದು ತೊಗೊಂಬಂದೆ. ಈ ಥರ ಪ್ಲೇಟ್ಸು ಅಂಗಡಿಗೆ ದೀಪದ ಕೆಳಗಡೆ ಮೂರು ತೊಗೊಂಡು ಬಂದೆ. ಇದು ತುಳಸಿ ಗಿಡದ ಕೆಳಗೆ, ತುಳಸಿ ಗಿಡದ ದೀಪದ ಕೆಳಗಡೆ ತೊಗೊಂಬಂದೆ ಇದನ್ನು. ಈ ಥರದ್ದು ಮೂರು ತೊಗೊಂಡು ಬಂದೆ. ಆಮೇಲೆ ಮೂರು ತೊಗೊಂಡು ಬಂದೆ. ಈ ಥರದ್ದು ಮೂರು ತೊಗೊಂಬ ತೊಗೊಂಡು ಬಂದೆ. ಅಂದರೆ ತುಳಸಿ ಗಿಡದ ಕೆಳಗಡೆ ಗಾಳಿಗೆ ತಣ್ಣಗಾಗಬಾರ್ದು ಅಂತ ಈ ಥರ ತೊಗೊಂಬಂದೆ. ಅಂಗಡಿಗೆ ಮೂ ಅಂಗಡಿಗೆ ಎರಡು ತೊಗೊಂಬಂದೆ. ಸೊ ಇಲ್ಲಿಗೊಂದು ಹಂಗೆ ಎತ್ಕೊಂಬಂದೆ. ಮತ್ತು ಇದು ನೋಡಿ, ಆರು ಬಟ್ಲಡಿಕೆ, ಆರು ಗೋಮತಿ ಚಕ್ರ, ಆರು ಕವಡೆ, ಆರು ಕಮಲದ ಬೀಜ, ಇಷ್ಟು ತೊಗೊಂಬಂದೆ. ಮತ್ತು ಜವಾದ ಪೌಡ್ರು, ಬತ್ತಿ ನೋಡಿ, ಬತ್ತಿ, ಪಚ್ಚಕರ್ಪೂರ. ಸೊ ನಾನು ಪಚ್ಚಕರ್ಪೂರ ಕಳಶಕ್ಕೆ ಎಲ್ಲ ಹಾಕ್ತೀನಲ್ವ, ಸೊ ಬೇಕಾಗುತ್ತೆ ಎತ್ಕೊಂಬಂದೆ. ಮತ್ತು ಇದು ಕರ್ಪೂರ, ತುಪ್ಪ ತುಪ್ಪ ತೊಗೊಂಡು ಬಂದೆ. ತುಪ್ಪ ಬಂದು ತುಪ್ಪ, ಎಣ್ಣೆ, ದೀಪದ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಮೂರನ್ನು ಮಿಕ್ಸ್ ಮಾಡಿ ನಾನು ಹಚ್ತೀನಿ. ಅಂದರೆ ದೀಪದ ಎಣ್ಣೆ ಅಂದರೆ ಎಳ್ಳೆಣ್ಣೆ, ಎರಳೆಣ್ಣೆ, ಅದು ಮೂರನ್ನು ಮಿಕ್ಸ್ ಮಾಡಿ ಹಚ್ತೀನಿ. ಸೊ ಎರಡು ಇವು ತೊಗೊಂಬಂದೆ. ಇದೆಲ್ಲ ಕಲಸೋಗ್ಬಿಟ್ಟಿದೆ, ಇರಲಿ. ಇದೇ ಎರಡು ತೊಗೊಂಬಂದೆ ಗೆಜ್ಜೆ ಬತ್ತಿ. ಮತ್ತು ಸೊ ಇದು ಬಂದು ಫ್ರೆಂಡ್ಸ್, ನಾನು ಉಪ್ಪಿನ ದೀಪನೂ ಹಚ್ತೀನಿ ಆಷಾಢದಲ್ಲಿ. ಸೊ ಉಪ್ಪಿನ ದೀಪಕ್ಕೆ ಇದು ಅಂದರೆ ಬಟ್ಲು ಸಿಕ್ಕಲಿಲ್ಲ, ಇದನ್ನೇ ಎತ್ಕೊಂಬಂದೆ. ಸಿಕ್ಕಲಿಲ್ಲ ಅಂತ ಇದು ಎತ್ಕೊಂಬಂದೆ. ಇದು ಒಂದು ಎತ್ಕೊಂಬಂದೆ. ಇದಕ್ಕೆ ನಾನು ಕಂಚಿಂದು ದೀಪ ಇದನ್ನು ಹಚ್ತೀನಿ. ಇದು ಹಿಂಗೆ ಇಟ್ಟು ಇದು ಹಚ್ಚೋದು, ಹಂಗಾಗಿ ಇದು ತೊಗೊಂಬಂದಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ತಂದಿರೋದು ನಾನು. ನೋಡಿ, ಮಾವಿನ ಎಲೆ ಕಳಶಕ್ಕೆ ನಾನು ಮಾವಿನ ಎಲೆನೇ ಇಡ್ತೀನಿ. ಶ್ರಾವಣದಲ್ಲೂ ಮಾವಿನ ಎಲೆ ಇಡ್ತೀನಿ, ಆಷಾಢದಲ್ಲೂ ಮಾವಿನ ಎಲೆ ಇಡ್ತೀನಿ. ನಿತ್ರೆ ಅಂತೆ ಯಾವಾಗಲೂ ಸಿಕ್ಕಿದ್ರೆ ಇಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಶುಕ್ರವಾರ ಯಾವಾಗ ಕಳಶ ಚೇಂಜ್ ಮಾಡ್ತೀನಿ ಆ ಟೈಮಲ್ಲಿ ಇಟ್ ಸಿಕ್ಕಿದ್ರೆ ಇಡ್ತೀನಿ, ಇಲ್ಲಾಂದರೆ ವೀಳ್ಯದೆಲೆ ಇಡ್ತೀನಿ. ಇಷ್ಟು ಫ್ರೆಂಡ್ಸ್ ಅಂತಂದರೆ ಗೆಜ್ಜೆ ಬತ್ತಿನ ಮನೆಯಲ್ಲೇ ಮಾಡಿಟ್ಕೊಂಡಿದ್ದೆ. ಸುಮಾರು ಒಂದು ಹದಿನೈದು ದಿವಸ ತಿಂಗ್ಳಿಗೆ ಮುಂಚೆನೇ ಮಾಡಿಟ್ಟಿದ್ದೆ. ಅದಕ್ಕೆ ತುಪ್ಪ ಹಾಕಿ ಅದನ್ನು ಫುಲ್ಲು ನೆನೆಸ್ತಾ ಇದ್ದೀನಿ.
ಎರಡು ಪ್ಯಾಕೆಟ್ ಉಪ್ಪು ತೊಗೊಂಬಂದೆ. ಸೊ ಎರಡು ಪ್ಯಾಕೆಟ್ ಉಪ್ಪು, ಮನೆಗೆ ಒಂದು ಪ್ಯಾಕೆಟು, ಇನ್ನೊಂದು ಪ್ಯಾಕೆಟನ್ನು ಹಾಕಿ ಇದು ಉಪ್ಪಿನ ದೀಪ ಹಚ್ಬೇಕಾರೆ ಅದನ್ನು ಮತ್ತೆ ಅದನ್ನು ಬಳಸೋಂಗಿಲ್ಲ ಮನೆಗೆ, ಅದಕ್ಕೆ ಅದನ್ನು ತೊಗೊಂಡು ಬಂದೆ. ಸೊ ಎರಡು ಪ್ಯಾಕೆಟ್ ಉಪ್ಪು. ಸೊ ಫ್ರೆಂಡ್ಸ್, ಯಾವ ಥರ ಪೂಜೆ ಮಾಡ್ತೀನಿ ಅನ್ನೋದನ್ನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಮಾಡಿ ವಿಡಿಯೋ ಮಾಡ್ತೀನಿ. Okay, thank you for watching. Bye friends.